ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹಾಗೆ ಟ್ಯಾರೋ ಲೈಫಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನೀವೇನಾದರೂ ಮೊದಲನೇ ಸಲ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ತದನಂತರ ವಿಡಿಯೋವನ್ನು ನೋಡೋಕ್ಕೆ ಮುಂದುವರಿಸಿ. ಧನ್ಯವಾದಗಳು ಯಾರೆಲ್ಲ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡಿದ್ದೀರಾ. ಸೊ ಗೈಸ್, ಇವತ್ತಿನ ಒಂದು ಟಾಪಿಕ್ ಬಂದು ಮೇಯ್ನ್ ಆಗಿ ನೀವು ದಿನವಿಡೀ ಯಾರನ್ನ ತುಂಬ ಇಷ್ಟಪಟ್ಟು ಚಿಂತೆ ಮಾಡ್ತೀರ, ಓಕೆ, ಅವ್ರು ಊಟ ಮಾಡಿದ್ರ, ಅವ್ರು ತಿಂಡಿ ಮಾಡಿದ್ರ, ಅವ್ರ ಆರೋಗ್ಯ ಹೇಗಿದೆ, ಅವ್ರ ಕೆಲ್ಸಕ್ಕೆ ಹೋದ್ರ, ಕ್ಷೇಮವಾಗಿ ತಲುಪಿದ್ರ, ಅವ್ರ ಹಣಕಾಸಿಂದ ಏನಾದ್ರು ತೊಂದರೆ ಇದೆ, ಈ ಥರ ತುಂಬ ಡೀಪಾಗಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತೀರಾ ಆ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಯಾವ ರೀತಿಯ ಒಂದು ಭಾವನೆ ಇದೆ. ಓಕೆ, ಅವರು ಸಹ ನೀವೇನು ಈ ಥರ ಯೋಚನೆ ಮಾಡ್ತೀರಾ ಪ್ರತಿಯೊಂದು ಹಂತದಲ್ಲೂ, ಅವರು ಸಹ ನಿಮ್ಮ ಬಗ್ಗೆ ಇದೇ ಥರ ಯೋಚನೆ ಅಂತಕ್ಕಂಥದ್ದು ಮಾಡ್ತಾರಾ ಇಲ್ವಾ, ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡುವುದರ ಮುಖಾಂತರ ನಾವು ತಿಳ್ಕೊಳ್ಳೋಣ ಬನ್ನಿ. ಓಕೆ, ಸೊ ಗೈಸ್, ಮೈಂಡನ್ನು ಕಾಮ್ ಮಾಡ್ಕೊಳ್ಳಿ. ಆ ಒಂದು ಪರ್ಸನ್ ಯಾರಿದ್ದಾರೆ, ಯಾರಿಗೋಸ್ಕರ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಆ ವ್ಯಕ್ತಿಯನ್ನು ನೀವು ವಿಜುವಲೈಸ್ ಮಾಡ್ಕೊಳ್ಳಿ. ಡಿಯರ್ ಯೂನಿವರ್ಸ್, ಏಂಜಲ್ಸ್, ನನ್ನ ವೀಕ್ಷಕರಿಗೆ ಕರೆಕ್ಟಾದ ಒಂದು ಇನ್ಫಾರ್ಮೇಷನ್, ಒಂದು ಗೈಡೆನ್ಸನ್ನು ದಯವಿಟ್ಟು ಕೊಡಿ. ಥಿಂಕ್ ಮಾಡಿ, ನಿಮ್ಮ ಪರ್ಸನನ್ನು ವಿಜುವಲೈಸ್ ಮಾಡಿ. ಓಕೆ, ವಿಜುವಲೈಸ್ ಮಾಡಿ ಅವರು ಯಾವ ಥರ ಒಂದು ಭಾವನೆಯನ್ನು ಹೊಂದಿದ್ದಾರೆ ನಿಮ್ಮ ಬಗ್ಗೆ. ಓಕೆ ಓಕೆ ನಿಮ್ಮ ಬಗ್ಗೆ ಯಾವ ಥರ ಭಾವನೆ ಹೊಂದಿದ್ದಾರೆ ಆ್ಯಂಡ್ ಓವರ್ ಆಲ್ ರಿಸಲ್ಟ್ ಯಾವ ಥರ ಬರುತ್ತೆ. ಓಕೆ ಗೈಸ್, ಎಷ್ಟು ಎನರ್ಜೀಸ್ ಬಂದಿದೆ, ನಾನು ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತೇನೆ ನಿಮಗೆ. ಸಿ, ಮೊದಲನೇದಾಗಿ ನಿಮ್ಮ ಪರ್ಸನ್ ಯಾರಿಗೋಸ್ಕರ ವಿಡಿಯೋ ನೋಡ್ತಿದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅಂತಂದರೆ, ಸಿ, ಒಂದು ರೀತಿ ಥಿಂಕ್ ಮಾಡ್ತಾರಾ ನಿಮ್ಮ ಬಗ್ಗೆ ಅಂತ ಕೇಳೋದಾರೆ ಒಂದು ರೀತಿ ಫಿಫ್ಟಿ ಫಿಫ್ಟಿ. ಹೌದು, ಥಿಂಕ್ ಮಾಡ್ತಾರೆ, ಆದರೆ ಸಂಪೂರ್ಣವಾಗಿ ಅಲ್ಲ. ಒಂಥರ ಫಿಫ್ಟಿ ಫಿಫ್ಟಿ ಮೈಂಡ್ ಸೆಟ್ ಅಂತಕ್ಕಂಥದ್ದು ಇರುತ್ತೆ. ಕೆಲವೊಮ್ಮೆ ಥಿಂಕ್ ಮಾಡ್ತಾರೆ, ಕೆಲವೊಮ್ಮೆ ಥಿಂಕ್ ಮಾಡಲ್ಲ. ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇರ್ತಾರೆ. And at the same time ಏನು ಮಾಡ್ತಿರ್ಬೋದು ನೀವು ಅನ್ನೋ ಒಂದು ಕುತೂಹಲದಿಂದ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಆ್ಯಂಡ್ ನಿಮ್ಮ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ಇನ್ನೆಲ್ಲಾದರೂ ನಿಮ್ಮ ಸ್ಟೇಟಸ್ ಏನಾದರೂ, ವಾಟ್ಸಪ್ ಸ್ಟೇಟಸ್ ಏನಾದರೂ ಹಾಕಿದರೆ ಅಲ್ಲಿ ನಿಮ್ಮನ್ನು ನೋಡ್ತಕ್ಕಂಥದ್ದು. ಒಟ್ಟಿನಲ್ಲಿ ಒಂದು ರೀತಿ ಫಿಫ್ಟಿ ಫಿಫ್ಟಿ ಮೈಂಡ್ಸೆಟ್ ಇದ್ರೂ ಫಾಲೋ ಅಂತಕ್ಕಂಥದ್ದು ಮಾಡ್ತಾರೆ. ಅಂದರೆ ನೀವು ಏನು ಮಾಡ್ತಿದ್ದೀರಾ ಅನ್ನೋ ಒಂದು ಕುತೂಹಲ ಅಂತಕ್ಕಂಥದ್ದು ಜಾಸ್ತಿ ಅಂತಲೇ ಹೇಳ್ಬಹುದು. ಬಟ್ ಏನಪ್ಪ ಅಂತಂದರೆ ಈ ವ್ಯಕ್ತಿಗೆ ಕೆಲವೊಮ್ಮೆ ಆ ಕುತೂಹಲ ಜಾಸ್ತಿ ಇರುತ್ತೆ ಆ್ಯಂಡ್ ಕೆಲವೊಮ್ಮೆ ಅವರು ಲೆಕ್ಕ ಮಾಡಲ್ಲ. ಸೊ ಒಂಥರ ಫಿಫ್ಟಿ ಫಿಫ್ಟಿ ಮೈಂಡ್ಸೆಟ್ಟಲ್ಲಿ ಇರ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಇವ್ರಿಗೆ ಅನ್ನಿಸ್ತಾ ಇದೆ ನೀವು ತುಂಬ ಬೇಗ ನಿರ್ಧಾರವನ್ನು ಬದಲಾಯಿಸ್ತೀರಾ ಅಂತ. ಓಕೆ, ಯಾಕಂದರೆ ಇವರ ಮನಸ್ಸಿನಲ್ಲಿ ಏನು ಇದೆ ಭಾವನೆ ನಿಮ್ಮ ಬಗ್ಗೆ ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಇರೋದು. ಓಕೆ, ಸೊ ಅವ್ರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಅನ್ಕೋತಾರೆ, ಇಲ್ಲ ನೀವು ಬೇಗ ಚೇಂಜ್ ಆಗ್ತೀರಾ, ತುಂಬ ಬೇಗ ಡಿಸಿಷನ್ಸನ್ನು ಏನೋ ಚೇಂಜ್ ಮಾಡ್ತೀರಾ. ಆ್ಯಂಡ್ ಏನಪ್ಪ ಅಂತಂದರೆ ನೀವು ಇವರ ಲೈಫಿಗೆ ಬಂದ ನಂತರ ಇವರ ಲೈಫ್ ತುಂಬ ಚೆನ್ನಾಗಾಗಿದೆ, ಒಂದು ಪಾಸಿಟಿವಿಟಿ ಅಂತಕ್ಕಂಥದ್ದನ್ನು ಇವರ ಲೈಫ್ಗೆ ನೀವು ತಂದು ಕೊಟ್ಟಿದ್ದೀರಾ ಅಂತ ಫೀಲ್ ಆಗ್ತಾರೆ. ಅಂದರೆ ಒಂದು ಗ್ರ್ಯಾಟಿಟ್ಯೂಡಿನ ಒಂದು ಭಾವನೆ ಇದೆ ಅಂತ ಹೇಳ್ಬೋದು. ಸೊ ನಿಮ್ಮ ಪರ್ಸನ್ಗೆ ನಿಮ್ಮ ಬಗ್ಗೆ ಒಂದು ಗ್ರ್ಯಾಟಿಟ್ಯೂಡ್ ಭಾವನೆ ಇದೆ. ಒಂದು ಅಂದರೆ ಒಂದು ಮನೆ ಖರೀದಿ ಮಾಡೋದಾಗಿರ್ಬೋದು ಅಥವಾ ಮನೆ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಎಮೋಷನ್ಸ್ ಅಂತಕ್ಕಂಥದ್ದು, ಅಥವಾ ಸೈಟಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ನೀವು ಬಂದ ನಂತರವೇ ಇವ್ರಿಗೆ ಒಂದು ರೀತಿ ಒಳ್ಳೇದಾಗಿದೆ ಅನ್ನೋ ಒಂದು ಭಾವನೆ ಅಂತೂ ಖಂಡಿತವಾಗ್ಲೂ ಇದೆ. ಆ್ಯಂಡ್ ಇವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ನೀವು ತುಂಬ ಜಾಲಿ ಆಗಿರ್ತೀರಾ, ಫ್ರೀಡಮ್ ಆಗಿರ್ತೀರಾ, ಆರಾಮಾಗಿರ್ತೀರಾ ಅಂತ ಯೋಚನೆ ಮಾಡ್ತಾರೆ. ಸಿ, ಇದು ನಿಮ್ಮ ಒಂದು ಪಾಯಿಂಟ್ ಆಫ್ ವ್ಯೂನಲ್ಲಿ ಸುಳ್ಳು ಆಗಿರ್ಬೋದು. ಅಯ್ಯೋ ಮೇಡಮ್ ನಾನು ಆ ಥರ ಇಲ್ವಲ್ಲ, ನಾನು ತುಂಬ ಯೋಚನೆ ಮಾಡ್ತೀನಲ್ಲ ಅಂತ ನಿಮಗಿದೆ. ಬಟ್ ಅವರ ಪರ್ಸೆಪ್ಷನಲ್ಲಿ ಅವರು ಈ ಥರ ಅನ್ಕೋತಾ ಇದ್ದಾರೆ. ಸೊ ಅದನ್ನು ನಾವಿಲ್ಲಿ ನೋಡ್ತಾ ಇರೋದು. ಓಕೆ, ಸೊ ಅವ್ರು ಅನ್ಕೋತಾ ಇದ್ದಾರೆ, ಇಲ್ಲ ನೀವು ತುಂಬಾ ಜಾಲಿ ಆಗಿದ್ದೀರಾ, ಯಾರನ್ನು ಕೇರ್ ಮಾಡಲ್ಲ, ತುಂಬಾ ಆರಾಮಾಗಿದ್ದೀರಾ ಅನ್ನೋ ಒಂದು ಭಾವನೆಯನ್ನು ಅವರು ಹೊಂದಿದ್ದಾರೆ ಅಂತ ಹೇಳ್ಬಹುದು. ಇನ್ನೊಂದು ರೀತಿ ಏನಪ್ಪಾ ಅಂದರೆ ನಿಮ್ಮನ್ನ ಅವರು ಒಂದು ಗುರುಗಳ ರೀತಿ ನೋಡ್ತಾರೆ. ಅಂದರೆ ಬಹುಶಃ ಇವರು ನಿಮ್ಮ ಬಳಿ ಬಂದು ಸಜೆಷನ್ಸ್ ತೊಗೊಂಡಿರ್ತಕ್ಕಂಥ, ಅಂದರೆ ಇವ್ರಿಗೇನೇ ಪ್ರಾಬ್ಲಮ್ ಅನ್ನು ಫಸ್ಟ್ ಬರ್ತಾ ಇದ್ದಿದ್ದೆ ನಿಮ್ಮ ಹತ್ರ. ಹಣಕಾಸಿಂದ ಇರ್ಬೋದು, ಅಥವಾ ಏನೋ ಒಂದು ಕಷ್ಟದಲ್ಲಿ ಸಿಕ್ಕಾಕೊಂಡಿರ್ತಾರೆ, ಅಥವಾ ಇನ್ನೇನೋ ಬೇಕಾಗಿರುತ್ತೆ ಇವ್ರಿಗೆ ಲೈಫಲ್ಲಿ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ಅವ್ರಿಗನ್ಸುತ್ತೆ ನಾನು ನಿಮ್ಮ ಹತ್ರ ಬಂದರೆ ನನಗೆ ಸೊಲ್ಯೂಷನ್ ಸಿಗುತ್ತೆ ಅನ್ನೋ ಒಂದು ಭಾವನೆಯನ್ನ ಇವರು ಹೊಂದಿದ್ದಾರೆ. ಅಂದರೆ ಒಂದು ರೀತಿ ನನ್ನ ಲೈಫಲ್ಲಿ ಎಲ್ಲೇ ಏನೇ ಮಾಡ್ಬೋದು, ಎಲ್ಲೇ ಸಿಕ್ಕಾಕೋಬೋದು, ಆದರೆ ಸೊಲ್ಯೂಷನ್ ಮಾತ್ರ ನಿಮ್ಮ ಹತ್ರನೇ. ಸೊ ಏನೇ ಪ್ರಾಬ್ಲಮ್ ಇದ್ರೂ ನಿಮ್ಮ ಹತ್ರನೇ ಬರಬೇಕು ಅನ್ನೋ ಒಂದು ಸ್ಟ್ರಾಂಗ್ ಭಾವನೆ ಇವರ ಮನಸ್ಸಿನಲ್ಲಿ ಇದೆ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಈ ವ್ಯಕ್ತಿಗೆ ಒಂಥರ ಎಷ್ಟೇ ಪ್ರೀತಿ ಕೊಡಿ, ಎಷ್ಟೇ ಒಲವು ತೋರಿಸಿ, ಆದ್ರೂ ಇವ್ರಿಗೆ ಇಲ್ಲ ನನಗೆ ಸಾಕಾಗಲ್ಲ, ನನ್ನ ಜೀವನ ಖಾಲಿಯಾಗಿದೆ ಅನ್ನೋ ಒಂದು ಭಾವನೆ ಜಾಸ್ತಿ. ಅಂಡ್ ಸಿಕ್ಕಾಪಟ್ಟೆ ಸಿಟ್ಟು.
ಓಕೆ, ನೀವು ನೋಡ್ಬೋದು ಇವ್ರಿಗೆ ಹೇಳಬೇಕು ಅಂದರೆ ದೇವರೇ ಒಂದು ಹೊಸ ಆಪರ್ಚುನಿಟಿ, ಹೊಸ ಅವಕಾಶಗಳು, ಹೊಸ ಪ್ರೀತಿ ತಂದುಕೊಟ್ರು ನನಗಿದು ಸಾಲಲ್ಲ, ಒಂಥರ ಆಸೆ ಜಾಸ್ತಿ ಅಂತ ಹೇಳ್ಬೋದು ಮನುಷ್ಯನಿಗೆ. ಇಲ್ಲ ನನಗಿದು ಸಾಕಾಗಲ್ಲ, ನನಗಿನ್ನೂ ಬೇಕು, ನನಗಿನ್ನೂ ದೊಡ್ಡದಾಗಿರೋದು ಬೇಕು, ಇನ್ನೂ ಹಣಕಾಸಿನ ವಿಚಾರದಲ್ಲಿ ಹೆಚ್ಚಿಗೆ ಬೇಕು ನನಗೆ ಅನ್ನೋ ಒಂದು ಗ್ರೀಡಿನೆಸ್ ಜಾಸ್ತಿ. ಅಂದರೆ ಆಲ್ರೆಡಿ ಎಲ್ಲ ಇದೆ ವ್ಯಕ್ತಿ ಹತ್ರ, ಅವರ ವಾತಾವರಣ ಎಲ್ಲವೂ ಚೆನ್ನಾಗಿದೆ, ಓಕೆ, ನೆರಳಲ್ಲಿದ್ದಾರೆ, ಒಳ್ಳೆ ಮನೆ ಎಲ್ಲವೂ ಇದೆ. ಆದ್ರೂ ಅತಿ ಆಸೆಯಿಂದ ಇವರು ತಮ್ಮ ತನವನ್ನ ಕಳ್ಕೊತಾ ಇದ್ದಾರೆ ಇಲ್ಲಿ ಅಂತಾನು ಇಲ್ಲಿ ಎನರ್ಜೀಸ್ ಬರ್ತಿದೆ. ಸಿ ಒಂದು ಫಿನಾನ್ಷಿಯಲ್ ಲಾಸ್ ಅಂತಕ್ಕಂಥದ್ದು ನೋಡ್ತಂದ್ರೆ, ಸಿ ಇವ್ರಿಗೆ ಹೇಳಬೇಕು ಅಂತಂದ್ರೆ ಹಣಕಾಸಿನ ವಿಚಾರದಲ್ಲಿ ನೀವು ಸಹ ತುಂಬಾ ಸಹಾಯ ಮಾಡಿರ್ತಕ್ಕಂಥ ಸನ್ನಿವೇಶಗಳು ಇದೆ. ಓಕೆ, ಆ್ಯಂಡ್ ಸಪೋರ್ಟ್ ಸಹ ನೀವು ಕೊಟ್ಟಿದ್ದೀರಾ ಈ ವ್ಯಕ್ತಿಗೆ, ಆ್ಯಂಡ್ ಅದಕ್ಕೆ ಒಂದು ಕೃತಜ್ಞತೆ ಭಾವ ಇದೆ. ಬಟ್ ಇವ್ರಿಗೆ ಏನು ಅನ್ಸುತ್ತೆ ಅಂದರೆ, ಓಕೆ, ಬಹುಶಃ ನಿಮ್ಮ ಹತ್ರ ಜಾಸ್ತಿ ದುಡ್ಡಿದೆಯೇನೋ, ನನ್ಕಿನ್ನ ನೀವು ಚೆನ್ನಾಗಿದ್ದೀರೇನೋ ಅನ್ನೋ ಒಂದು ತಪ್ಪ ಕಲ್ಪನೆ ಇವರ ಮೈಂಡಲ್ಲಿ ಇದೆ. ಅದಕ್ಕೆ ಇವ್ರು ಅನ್ಕೋತಾ ಇದ್ದಾರೆ, ಓಕೆ, ನನ್ನ ಹತ್ರ ಏನು ಅಷ್ಟು ದುಡ್ಡಿಲ್ಲ, ಎಲ್ಲವೂ ನಿಮ್ಮ ಹತ್ರ ಇದೆ, ನೀವು ತುಂಬಾ ಸ್ಟೇಬಲ್ ಆಗಿದ್ದೀರಾ ಲೈಫಲ್ಲಿ. ಓಕೆ, ಸೊ ಈ ಥರ ಒಂದು ಭಾವನೆ ಇವ್ರಿಗೆ. ಓಕೆ, ಬಟ್ ಹಣಕಾಸಿನ ವಿಚಾರದಲ್ಲಂತೂ ಇವ್ರಿಗೆ ಸಾಕಷ್ಟು ತೊಂದರೆ ಆಗಿದೆ ಅಂತ ಹೇಳ್ಬೋದು. ಓಕೆ, ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಿಮ್ಮ ಪರ್ಸನ್ ನಿಮ್ಮ ಜೊತೆ ಒಂದು ಒಳ್ಳೆ ಕನಸನ್ನು ಕಂಡಿದ್ದಾರೆ. ಓಕೆ, ಒಂದು ಹ್ಯಾಪಿ ಫ್ಯಾಮಿಲಿಯನ್ನು ನೋಡ್ತಾ ಇದ್ದಾರೆ, ಖುಷಿಯಾದ ಒಂದು ವಾತಾವರಣ, ಒಂದು ವೆಕೇಶನ್ ಅಂತಕ್ಕಂಥದ್ದು ನೋಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಸದ್ಯದಲ್ಲೇ ಅವರು ನಿಮಗೆ ಸಂಪರ್ಕ ಮಾಡ್ಬೋದು. ಎಲ್ಲಾರು ಒಂದು ಹೊರಗಡೆ ಮೀಟಿಂಗ್ ಅಥವಾ ಎಲ್ಲಾರು ಹೋಗಿ ಬರ್ತಕ್ಕಂಥ ಒಂದು ಸನ್ನಿವೇಶವನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಆ್ಯಂಡ್ ಎಚ್ಚರಿಕೆಯಿಂದ ಇರಿ, ಯಾಕಂತಂದರೆ ನಿಮಗೆ ಮತ್ತು ನಿಮ್ಮ ಪರ್ಸನ್ ನಡುವೆ ಒಂದು ಸಣ್ಣ ಪುಟ್ಟ ಕ್ಲ್ಯಾಶಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಅವ್ರಿಗನ್ಸುತ್ತೆ, ಸಿ ಆಲ್ರೆಡಿ ನಾನು ಹೇಳ್ದಂಗೆ ಅವ್ರಿಗೆ ಸ್ವಲ್ಪ ಗ್ರೀಡಿನೆಸ್ ಜಾಸ್ತಿ, ಅತಿ ಆಸೆ ಅಂತ ನಾನು ಹೇಳ್ದೆ ಇಲ್ಲಿ ಆಲ್ರೆಡಿ. ಸೊ ಆ ಒಂದು ಕಾರಣದಿಂದ ಕೆಲವೊಮ್ಮೆ ಇವ್ರಿಗೆ ನೀವೇನು ಹೇಳ್ತೀರಾ ಅಥವಾ ನಿಮ್ಮಿಂದ ಏನು ಸಿಗುತ್ತೆ ಅದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಸೊ ಅದನ್ನು ನಿರಾಕರಿಸೋದೇ ಜಾಸ್ತಿ ಈ ವ್ಯಕ್ತಿ, ಅತಿ ಆಸೆ, ರೈಟ್? ಸೊ ಆ ಒಂದು ಕಾರಣದಿಂದಾನೇ ಸಣ್ಣ ಪುಟ್ಟ ಕ್ಲ್ಯಾಶಸ್ ಅಂತಕ್ಕಂಥದ್ದಾಗತ್ತೆ. ಆದರೆ ಈ ಕ್ಲ್ಯಾಶಸ್ಸನ್ನು ನೀವೇನಾದರೂ ಅಲ್ಲಲ್ಲೇ ಸರಿ ಮಾಡ್ಕೊಳ್ದೆ ಇದ್ದರೆ ಒಂದು ಮೇಜರ್ ಬ್ರೇಕಪ್ ಅಂತಕ್ಕಂಥದ್ದು ಆಗುವಂಥ ಸಾಧ್ಯತೆ ಇರುತ್ತೆ. ಅಂದರೆ ನೀವು ಆಮೇಲೆ ಎಷ್ಟೇ ಹೋಗಿ ಸಾರಿ ಕೇಳಿ, ಎಷ್ಟೇ ನೀವು ಕಾಲು ಹಿಡಿದ್ರೂ ಅವರು ಕ್ಯಾರೇ ಮಾಡಲ್ಲ. ಓಕೆ, ಸೊ ಹಾಗಾಗಿ ಜಗಳ ಸಣ್ಣದಿದ್ದಾಗ್ಲೇ ನೀವು ಅದನ್ನು ಸರಿ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಇಲ್ಲ ಅವ್ರ ಮಾತು ಕೇಳ್ತಾ ಇಲ್ವಾ, ಸ್ವಲ್ಪ ತಾಳ್ಮೆಯಿಂದ ಇದ್ಬಿಡಿ. ಒಂದು ಸ್ವಲ್ಪ ಕಾಲ ಆದಮೇಲೆ ಅವರಾಗ ಅವರೇ ಬಂದು ಮಾತಾಡಿಸ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಜಗಳವನ್ನು ಜಾಸ್ತಿ ಮಾಡ್ಕೊಳ್ಳೋಕೆ ಮಾತ್ರ ಹೋಗಬೇಡಿ.
ಓಕೆ, ಸೊ ನೋಡೋಣ ನಮ್ಮ ಏಂಜಲ್ಸ್ ಕಡೆಯಿಂದ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ ಈ ಒಂದು ವಿಚಾರದಲ್ಲಿ. Dear angels, okay okay see wait ಮಾಡಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಓಕೆ, ಅಂದರೆ ನಿಮ್ಮ ನಡುವೆ ಏನಾದರೂ ಸಣ್ಣ ಪುಟ್ಟ ಜಗಳ ಕಿರಿಕಿರಿ ನಡೆದಿದ್ರೆ ಸುಮ್ಮನೆ ಸೈಲೆಂಟಾಗಿ ಇದ್ಬಿಡಿ, ಏನು ಮಾತಾಡೋದಕ್ಕೆ ಹೋಗಬೇಡಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಇನ್ನೇನಾದರೂ messages? See, romance is on the way. Okay, and big happy changes. Wow guys, ತುಂಬ ಅದ್ಭುತ messages. So thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿ, ನೀವು ವೆಯ್ಟ್ ಮಾಡೋದ್ರಿಂದ, ನೀವು ತಾಳ್ಮೆಯಿಂದ ವೆಯ್ಟ್ ಮಾಡೋದ್ರಿಂದ ನಿಮ್ಮ ಲೈಫಲ್ಲಿ ಒಂದು ದೊಡ್ಡ ಹ್ಯಾಪಿ ಚೇಂಜಸ್ ಬರ್ತಾ ಇದೆ, ರೊಮ್ಯಾನ್ಸ್ ಸಹ ಬರ್ತಾ ಇದೆ. ಅಂದರೆ ರಿಕನ್ಸಿಲಿಯೇಷನ್ ಅಂತಕ್ಕಂಥದ್ದು ಇಲ್ಲಿ ಆಗ್ತಾ ಇದೆ ನಿಮ್ಮ ಲೈಫಲ್ಲಿ ಅಂತ ಹೇಳ್ಬೋದು. ಬಟ್ ತುಂಬ ತಾಳ್ಮೆಯಿಂದ ಇರಬೇಕಾಗುತ್ತೆ. ನಿಮಗೆ ಏನಾದರೂ ಓಕೆ ಈ ಒಂದು ಕಾನ್ವರ್ಸೇಷನ್ ಮಾತುಕತೆ ಏನಾದರೂ ಸ್ವಲ್ಪ ಡಿವಿಯೇಟ್ ಆಗ್ತಿದೆಪ್ಪ, ಜಗಳದ ಕಡೆ ಹೋಗ್ತಾ ಇದೆ ಅನ್ನೋವಾಗಲೇ ನೀವು ಅದನ್ನು ನಿಲ್ಲಿಸ್ಬಿಡ್ಬೇಕು. ಅದಕ್ಕೆ ಮುಂದೆ ಹೋಗೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬಾರ್ದು. If in case ನಿಮ್ಮ ಪರ್ಸನ್ ಮಾತಾಡ್ತಾ ಇಲ್ಲ ಅಥವಾ ಬ್ಲಾಕ್ ಮಾಡಿದ್ದಾರೆ ಮೇಡಮ್ ಅನ್ನೋರು ಸಹ ವೆಯ್ಟ್ ಮಾಡಿ. ಓಕೆ, because angel messages ಇದೆ, ವೆಯ್ಟ್ ಮಾಡಿ. ವೆಯ್ಟ್ ಮಾಡೋದ್ರಿಂದನೇ ನಿಮಗೆ ಒಳ್ಳೆ ನ್ಯೂಸ್ ಅಂತಕ್ಕಂಥದ್ದು ಸಿಗ್ತಾ ಇದೆ. Okay, so thank you so much guys. ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಆತ್ಮೀಯರೊಂದಿಗೆ ಸಹ ಈ ವಿಡಿಯೋವನ್ನು ಕ ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ವಿಡಿಯೋವನ್ನ ಇಲ್ಲಿ ತನಕ ನೋಡಿದ್ರೆ ತುಂಬ ತುಂಬ ಧನ್ಯವಾದಗಳು. ನಿಮಗೆ ಪರ್ಸನಲ್ ರೀಡಿಂಗ್ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ thank you so much guys. ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.